ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's Kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮನಿ ಒಳಗೆ ಇರುವಂಥ ಸಾಮಗ್ರಿನ ಬಳಸ್ಕೊಂಡು ಮಾಡುವಂಥ ಒಂದು ಸಿಂಪಲ್ ರೆಸಿಪಿ. ರೆಸಿಪಿ ಸಿಂಪಲ್ ಆಗಿರತ್ರಿ, ಆದ್ರೆ ಟೇಸ್ಟ್ ಅಂತೂ ಮಸ್ತ್ ಇರ್ತೈತ್ರಿ. ನಾವ್ ಇವತ್ತು ನಿಮ್ಗೆ ಮಸಾಲೆ ಕ್ಯಾಪ್ಸಿಕಮ್ನ ಮಾಡೋದು ಹೆಂಗಂತ ತೋರಿಸ್ಕೊಡತ್ತೀವ್ರಿ. ಈ ಮಸಾಲೆ ಕ್ಯಾಪ್ಸಿಕಮ್ನ ನೀವು ಚಪಾತಿ, ರೊಟ್ಟಿ, ಅನ್ನ, ದೋಸೆ ಜೊತೆಗೂ ತಿನ್ಬಹುದ್ರಿ. ಹಂಗಾದ್ರ ತಡ ಮಾಡ್ಲಾರ್ದ ಈ ಮಸಾಲ ಕ್ಯಾಪ್ಸಿಕಮ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಕಡೆನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ 1/4 ಕಪ್ ಆಗೋಷ್ಟು ಶೇಂಗಾ ಹಾಕೊಂಡಿವ್ರಿ. ಸ್ಪೂನ್ ಲೆಕ್ಕದಾಗ ಹೇಳೋದಾದ್ರೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಶೇಂಗಾ ತೊಗೊಂಡಿವ್ರಿ. ಈಗ ಈ ಶೇಂಗಾ ಎಲ್ಲನೂ ನಾವು ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೊಳತ್ತೀವ್ರಿ. ಅಕಸ್ಮಾತ್ ನಿಮ್ಗೆ ಶೇಂಗಾ ಎಣ್ಣೆ ಒಳಗೆ ಫ್ರೈ ಮಾಡೋದು ಬೇಡ ಅಂತಂದ್ರೆ ಹಂಗ ಬೇಕಾದ್ರೂ ಇದನ್ನ ಹುರ್ಕೊಂಡು ಸಿಪ್ಪಿನ ತಕ್ಕೋಬಹುದ್ರಿ. ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ ಸಿಪ್ಪಿ ತೆಗೆಯುವಂಥ ಅವಶ್ಯಕತೆ ಇರುವುದಿಲ್ಲರಿ. ಹಿಂಗೆ ಶೇಂಗಾ ಫ್ರೈ ಮಾಡ್ಕೊಳ್ಳುವಾಗ ಲೋ ಫ್ಲೇಮ್ ಇಲ್ಲ ಅಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಈ ಶೇಂಗಾ ಎಲ್ಲನೂ ಚಲೋ ತಂಗ ಕ್ರಿಸ್ಪಿ ಆಯಿತು ಅಂತಂದ್ರೆ ಸಾಕ್ರಿ, ತಕ್ಕೊಂಡು ಬಿಡ್ಬೇಕ್ರಿ. ಈಗ ನಾವೊಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಮತ್ತು ಶೇಂಗಾ ಎಲ್ಲನೂ ತಣ್ಣಗಾದ್ಮೇಲೆ ಈ ಮಿಕ್ಸರ್ ಜಾರ್ಗೆ ಹಾಕೊಂಡಿವ್ರಿ. ಈ ಶೇಂಗಾ ಜೊತೆಗಿನ ಒಂದು 2 ಇಂಚ್ ಆಗೋಷ್ಟು ಹಸಿ ಶುಂಠಿ ಮತ್ತು ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಇಲ್ಲಿ ನಾವು ತೊಗೊಂಡಿರೋ ಬೆಳ್ಳುಳ್ಳಿ ಜವಾರಿ ಅದಾವ್ರಿ, ಹಾಗಾಗಿ ಸಿಪ್ಪಿ ತೆಗೆದು ತೊಗೊಂಡಿಲ್ರಿ. ಮತ್ತು ಅದರ ಜೊತೆಗಿನ ಒಂದು 2 ಒಣ ಮೆಣಸಿನ್ಕಾಯಿ, ಒಂದು ದೊಡ್ಡ ಸೈಜಿನ ಟೊಮೆಟೊ ಹಾಕೊಂಡಿವ್ರಿ. ಇಲ್ಲಿ ನಾವು ಒಣ ಕೊಬ್ಬರಿ ಹಾಕೊಂಡಿರೋ ಕ್ಲಿಪ್ ಮಿಸ್ ಆಗೈತ್ರಿ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿನೂ ಹಾಕೋರಿ. ಮತ್ತು ಈಗ ಇದನ್ನೆಲ್ಲನೂ ನಾವು ನುಣ್ಣಗೆ ರುಬ್ಕೊಳತ್ತೀವ್ರಿ. ಇದನ್ನು ರುಬ್ಕೊಳ್ಳೋಷ್ಟ್ರೊಳಗೆ ನಾವು ಒಂದು ಕಡೆಯನ್ನ ಬಿಸಿ ಮಾಡಕ್ಕೆ ಇಟ್ಕೊಂಡಿವ್ರಿ. ಈಗ ಈ ಕಡೆ ಬಿಸಿ ಆಗ್ತಿದ್ದಂಗೆ 1ರಿಂದ 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡು, ಎಣ್ಣೆನೂ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಂತ capsicum ಹಾಕೊಳತ್ತೀವ್ರಿ. ನಾವು ಈ ರೆಸಿಪಿ ಮಾಡಾಕ ದಪ್ಪ ಮೆಣಸಿನ್ಕಾಯಿ ಯಾವ್ದು ತೊಗೊಂಡಿವಪ್ಪ ಅಂತಂದ್ರೆ ಹೈಬ್ರಿಡ್ ತೊಗೊಂಡಿವ್ರಿ. ಜವಾರಿ ಬರುತ್ತಲ್ರಿ, ಇದಕ್ಕಿಂತ ಸಣ್ಣ ಸಣ್ಣ ಇರುವ ಅವನ್ನ ತೊಗೊಂಡ್ರೆ ಭಾಳ ಖಾರ ಇರ್ತೈತ್ರಿ, ಹಾಗಾಗಿ ನೋಡಿ ತಗೋರಿ. ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಈ capsicum ಎಲ್ಲಾನು 1ರಿಂದ 2 ನಿಮಿಷ ಹಿಂಗೆ ಫ್ರೈ ಮಾಡ್ಕೊಳತ್ತೀವ್ರಿ. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, 1ರಿಂದ 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಫ್ರೈ ಮಾಡೋದ್ರಿಂದ ಈ capsicum ಟೇಸ್ಟ್ ಜಾಸ್ತಿ ಆಕೈತ್ರಿ. ಮತ್ತು ನಾವು ಇದ್ರ ಪಲ್ಯ ಆಯಿತು, ಗ್ರೇವಿ ಆಯಿತು ಮಾಡಿದಾಗ ಇದ್ರ ಕಲರ್ ಚೇಂಜ್ ಆಗೋದಿಲ್ಲರಿ. ಮತ್ತು ಹಿಂಗೆ ಫ್ರೈ ಮಾಡಿದಾಗ ಈ capsicum ಮೆತ್ತಗಾಗೋದ್ರಿಂದ ನಾವು ಮಾಡುವಂಥ ಪಲ್ಯ ಆಯಿತು ಮತ್ತು ಗ್ರೇವಿ ಆಯಿತು ಜಲ್ದಿ ರೆಡಿ ಆಗ್ತೈತ್ರಿ. ಈಗ ಇದನ್ನೆಲ್ಲನೂ ನಾವು ಒಂದು ಪ್ಲೇಟಿಗೆ ತಕ್ಕೊಳತ್ತೀವ್ರಿ. ಈಗ ಅದ ಕಡಾಯಿಕ ನಾವು ಒಂದು 3ರಿಂದ 4 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳತ್ತೀವ್ರಿ. ನಿಮ್ಗೆ ಒಗ್ಗರ್ಣಿಗೆ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಎಣ್ಣೆನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಏಲಕ್ಕಿ, ಒಂದು 3 ಕಾಳು ಮೆಣಸು, 1 ಇಂಚ್ ಆಗೋಷ್ಟು ಚಕ್ಕೆ ಹಾಕೊಂಡು ಅದ್ರ ಜೊತೆಗಿನ ಸ್ವಲ್ಪ ಜೀರಿಗೆನೂ ಹಾಕೊಂಡು ಫ್ರೈ ಮಾಡ್ಕೊಂಡಿವ್ರಿ.
ಈಗ ಇದೆಲ್ಲ ಫ್ರೈ ಆದ್ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡೀವ್ರಿ. ಈ ಗ್ರೇವಿನ ಮನೆ ಒಳಗೆ ಮಾಡಾಕತ್ರ ನೀವು ಹಿಂಗೆ ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೋರಿ. ಮತ್ತು ಈ ಉಳ್ಳಾಗಡ್ಡಿ ಜೊತೆಗಿನ ಒಂದು 2 ಕಡ್ಡಿ ಆಗೋಷ್ಟು ಕರಿಬೇವು ಹಾಕೊಂಡು ಈ ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನ ಚಲೋ ತಂಗೆ ಫ್ರೈ ಮಾಡ್ಕೊಳತ್ತೀವ್ರಿ. ಈ ಉಳ್ಳಾಗಡ್ಡಿ ಎಲ್ಲನೂ ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗ್ಬೇಕ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಒಂದು 2ರಿಂದ 3 ನಿಮಿಷ ಈ ಉಳ್ಳಾಗಡ್ಡಿ ಎಲ್ಲನೂ ಹಿಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಆಗಲೇ ಮಸಾಲೆ ರುಬ್ಕೊಂಡಿದ್ವಲ್ರಿ, ಅದನ್ನು ಹಾಕೊಳತ್ತೀವ್ರಿ. ಈ ಮಸಾಲ ಕ್ಯಾಪ್ಸಿಕಮ್ಗೆ ನಾವು ಹಾಕಾತೀವಲ್ರಿ, ಈ ಮಸಾಲೆನ ಭಾಳ ಅಂದ್ರೆ ಭಾಳ ರುಚಿ ಕೊಡುತ್ರಿ. ಈಗ ಈ ಮಸಾಲೆ ಜೊತೆಗಿನ ಸ್ವಲ್ಪ ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು 1ರಿಂದ 1.5 ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಇದನ್ನೆಲ್ಲಾನು ನಾವು 1ರಿಂದ 2 ನಿಮಿಷ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ, ಈ ಮಸಾಲೆ ಎಲ್ಲನೂ ಚಲೋ ತಂಗೆ ಫ್ರೈ ಆಗ್ತೈತ್ರಿ. ಮತ್ತು ಅಷ್ಟೇ ಅಲ್ರಿ, ಗ್ರೇವಿ ಟೇಸ್ಟ್ನು ಭಾಳ ಚಲೋ ಬರ್ತೈತ್ರಿ. ಹಿಂಗೆ ಈ ಮಸಾಲೆ ಎಲ್ಲಾನು ಹಸಿ ವಾಸನೆ ಹೋಗೋ ತನಕ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡು ಈಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕೊಳತ್ತೀವ್ರಿ. ಆಗಲೇ ಮಸಾಲೆ ರುಬ್ಕೊಂಡಿದ್ವಲ್ರಿ, ಅದ ಮಿಕ್ಸರ್ ಜಾರ್ಕ ಸ್ವಲ್ಪ ನೀರು ಹಾಕಿ ಹಾಕೊಂಡಿವ್ರಿ. ಹಿಂಗೆ ಮಸಾಲೆ ಬೇಯಿಸ್ಕೊಳ್ಳುವಾಗ ನೀರು ಜಾಸ್ತಿ ಹಾಕೋಬೇಡ್ರಿ, ಜಸ್ಟ್ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ರಿ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲಾನು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಹಿಂಗೆ ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ಮ್ಯಾಲೊಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಈ ಮಸಾಲೆ ಎಲ್ಲನೂ ಬೇಯಿಸ್ಕೊಳತ್ತೀವ್ರಿ. 2ರಿಂದ 3 ನಿಮಿಷ ಆದ್ಮೇಲೆ ನೀವು ಇಲ್ಲಿ ನೋಡ್ಬಹುದ್ರಿ, ಮಸಾಲೆ ಎಲ್ಲನೂ ಎಷ್ಟು ಚಲೋ ತಂಗಿ ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ. ಈ ಮಸಾಲೆ ಎಲ್ಲನೂ ಚಲೋ ತಂಗೆ ಸುತ್ತಲೂ ಎಣ್ಣೆ ಬಿಟ್ಟೈತ್ರಿ. ಮತ್ತು ಒಂದು 2ರಿಂದ 3 ನಿಮಿಷ ಈ ಮಸಾಲೆ ಎಲ್ಲನೂ ಬೇಯಿಸ್ಕೊಂಡಿರೋದ್ರಿಂದ ಈ ಗ್ರೇವಿ ಟೇಸ್ಟ್ನು ಚಲೋ ಬರ್ತೈತ್ರಿ. ಈಗ ಈ ಮಸಾಲೆ ಎಲ್ಲನೂ ನಾವು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ರೆಡಿ ಮಾಡ್ಕೊಂಡಿರೋ ಈ ಮಸಾಲೆಗೆ ನಾವಾಗಲೇ ಹುರಿದಿಟ್ಕೊಂಡಿದ್ವಲ್ರಿ ಕ್ಯಾಪ್ಸಿಕಮ್, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ನಾವಿಲ್ಲಿ ತೋರ್ಸಾತಿರುವಂಥ ಈ ಗ್ರೇವಿನ ಆರಾಮಾಗಿ ಒಂದು 4ರಿಂದ 5 ಜನ ಊಟ ಮಾಡ್ಬೋದ್ರಿ. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನೀವು ಮನೆಯೊಳಗೆ ಈ ಗ್ರೇವಿನ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನು ನೋಡ್ಕೊಂಡು ನಾವಿಲ್ಲಿ ತೋರಿಸಿರುವಂಥ ಪದಾರ್ಥಗಳನ್ನೆಲ್ಲನೂ ಹೆಚ್ಚು ಕಮ್ಮಿ ಮಾಡ್ಕೋರಿ. ಹಿಂಗೆ ಕ್ಯಾಪ್ಸಿಕಮ್ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಜಾಸ್ತಿ ಹೊತ್ತು ಬೇಯಿಸುವಂಥ ಅವಶ್ಯಕತೆ ಇಲ್ರಿ. ಯಾಕಂದ್ರೆ ಈ ಕ್ಯಾಪ್ಸಿಕಮ್ನ ನಾವು ಆಲ್ರೆಡಿ ಹುರ್ಕೊಂಡಿರೋದ್ರಿಂದ ಜಾಸ್ತಿ ಟೈಮ್ನ ತಗೊಳಂಗಿಲ್ರಿ. ನಿಮ್ಗೆ ಈ ಗ್ರೇವಿ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ನೀರನ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಇದಕ್ಕೆ ಮ್ಯಾಲೊಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇದನ್ನ ಬೇಯಿಸ್ಕೊಳತ್ತೀವ್ರಿ. ಈ ಮಸಾಲ ಕ್ಯಾಪ್ಸಿಕಮ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಸೂಪರ್ ಆಗಿರುವಂಥ ಮಸಾಲ ಕ್ಯಾಪ್ಸಿಕಮ್ ರೆಡಿ ರೀ. ಇದನ್ನ ನೀವು ಬಿಸಿ ಬಿಸಿ ಚಪಾತಿ, ರೊಟ್ಟಿ ಅಥವಾ ಖಡಕ್ ರೊಟ್ಟಿ, ದೋಸೆ, ಅನ್ನ ಎಲ್ಲದ್ರ ಜೊತೆಗೂ ತಿನ್ಬೋದ್ರಿ.
ನಿಮ್ಗೆ ನಾವು ಯಾವ ರೆಸಿಪಿನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಕೊತ್ತಂಬರಿ ಹಾಕೊಂಡಿವ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.